ಎಲ್ರಿಗೂ ನಮಸ್ಕಾರ. ತುಮಕೂರು ವಿಶ್ವವಿದ್ಯಾಲಯದ ಎಂ ಎಸ್ ಡಬ್ಲ್ಯೂ ವಿಭಾಗದ ಪ್ರವೇಶಾತಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಈಗಾಗಲೇ ಪ್ರಾರಂಭ ಆಗಿದ್ದಾವೆ. ಅರ್ಜಿಗಳನ್ನು ವಿಶ್ವವಿದ್ಯಾಲಯದ ಸಮಾಜ ಕಾರ್ಯ ವಿಭಾಗದಲ್ಲಿ ಸದಾನಂದಯ್ಯ ಬ್ಲಾಕ್ ಇರ್ತಕ್ಕಂಥ ಎರಡನೇ ಮಹಡಿನಲ್ಲಿ ಎಲ್ಲ ವಿದ್ಯಾರ್ಥಿ ಅರ್ಹ ವಿದ್ಯಾರ್ಥಿಗಳಿಂದ ನಾವು ಅರ್ಜಿಗಳನ್ನು ಈಗಾಗಲೇ ಸ್ವೀಕರಿಸ್ತಾ ಇದ್ದೇವೆ. ಆ, ಹತ್ತನೇ ತಾರೀಕು ಕೌನ್ಸಿಲಿಂಗ್ ಇರುತ್ತೆ. ಕೌನ್ಸಿಲಿಂಗ್ ಕೂಡ ಇಲ್ಲಿ ತುಮಕೂರು ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ಶಿವಕುಮಾರ ಸ್ವಾಮೀಜಿ ಮಹಾಸ್ವಾಮೀಜಿಗಳ ಸಭಾಂಗಣದಲ್ಲಿ ಅವತ್ತು ಕೌನ್ಸಿಲಿಂಗ್ ಇರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಅವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿರ್ತೀರಾ, ಅವರೆಲ್ಲರೂ ಕೂಡ ಕೌನ್ಸಿಲಿಂಗ್ಗೆ ಹಾಜರಾಗಬೇಕು. ಮತ್ತೆ ಮೆರಿಟ್ ಲಿಸ್ಟನ್ನು ಎಂಟನೇ ತಾರೀಕು ನಾವು ರಿಲೀಸ್ ಮಾಡ್ತೀವಿ. ಅಂದರೆ ಯಾರ್ಯಾರು ಅರ್ಜಿ ಹಾಕಿದ್ದಾರೆ, ಅವರ ಪರ್ಸೆಂಟೇಜು ಮತ್ತು ಅದನ್ನ ಕ್ಯಾಟಗರಿ ವೈಸ್ ಎಲ್ಲನೂ ಕೂಡ ನಾವು ಅದನ್ನ ಪಬ್ಲಿಷ್ ಮಾಡಿರ್ತೀವಿ. ವಿಶೇಷವಾಗಿ ಆ, ನಮ್ಮ university M S W department ಒಂದು ಯೂನಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ. ಹಂಡ್ರೆಡ್ ಪರ್ಸೆಂಟು ಪ್ಲೇಸ್ಮೆಂಟ್ ಇದೆ ನಮ್ಮಲ್ಲಿ. ಎಂಟೈರ್ ಎಜುಕೇಶನ್ ಪ್ರೋಗ್ರಾಮು ಬರೀ ಟೀಚಿಂಗ್ ಮಾತ್ರ ಅಲ್ಲ, field work programme, training, personality development, skill oriented courses, ಅದರ ಜೊತೆಗೆ ಯೂನಿವರ್ಸಿಟಿಯಿಂದ ಹಲವಾರು ರೀತಿಯ ತರಬೇತಿ ಶಿಬಿರಗಳು, ಕಾರ್ಯಕ್ರಮಗಳ ಮೂಲಕ ವಿನೂತನವಾಗಿ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಕಾರ್ಪೊರೇಟ್ಗೆ, ಸರ್ಕಾರದ ಕೆಲಸಗಳಿಗೆ ಮತ್ತೆ ಬೇರೆ ಬೇರೆ ಸಿವಿಲ್ ಸರ್ವಿಸ್ ಪೊಸಿಷನ್ಸ್ಗಳಿಗೆ ಅವರನ್ನು ನಾವು ಪ್ರಿಪೇರ್ ಮಾಡಲಾಗತ್ತೆ. ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಪ್ಲೇಸ್ಮೆಂಟ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾರಿಗೆ ಆಮ್, ಈ ನೇಷನ್ ಬಿಲ್ಡಿಂಗ್ ಪ್ರೋಸೆಸ್ನಲ್ಲಿ ನಾನು ಇನ್ವಾಲ್ವ್ ಆಗಬೇಕು ಅನ್ಕೊಂಡಿರುತ್ತೆ, ಯಾರಿಗೆ ಚಾಲೆಂಜಿಂಗ್ ರೆಸ್ಪಾನ್ಸಿಬಿಲಿಟೀಸ್ ಬೇಕು ಅಂತಿರ್ತಾರೆ, ಯಾರಿಗೆ ಒಂದು ಪ್ರೊಫೆಷನಲ್ ರೆಸ್ಪಾನ್ಸಿಬಿಲಿಟೀಸ್ ಬೇಕು ಲೈಫಲ್ಲಿ ಅಂತ ಇರ್ತೀರ ಅವ್ರಿಗೆ, ಅದರ ಜೊತೆಗೆ ಆ, ಯಾರಿಗೆ ಬೇಗ ಜಾಬ್ ಆಪರ್ಚುನಿಟೀಸ್ ಬೇಗ ಬೇಕು, ಮತ್ತೆ ಎತ್ತರಕ್ಕೆ ಒಳ್ಳೆ ಲೀಡರ್ ಆಗಿ ಡೆವಲಪ್ ಆಗುವಂತ ಆಸ್ಪಿರೇಷನ್ಸ್ ಯಾರಿಗಿದೆ, ಅಂತ ವಿದ್ಯಾರ್ಥಿಗಳಿಗೆ ಎಂ ಎಸ್ ಡಬ್ಲ್ಯೂ ಕೋರ್ಸು ಒಂದು ತುಂಬಾ ಒಳ್ಳೆ ಆಪರ್ಚುನಿಟಿಯನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ಎಲ್ಲ ವಿದ್ಯಾರ್ಥಿಗಳು ಸಕಾಲಕ್ಕೆ ಬಂದು ಪ್ರವೇಶಾತಿಯನ್ನು ಪಡ್ಕೊಳ್ಳೋದ್ರ ಮೂಲಕ ನೀವು ಆ, ನಿಮ್ಮ ಉದ್ಯೋಗಾವಕಾಶಗಳನ್ನು ಖಾತ್ರಿ ಪಡ್ಕೊಳ್ಬೋದು ಮತ್ತೆ ನಮ್ಮ ರಾಷ್ಟ್ರದ ಸೇವೆಗೋಸ್ಕರ ನಿಮ್ಮನ್ನು ನೀವು ತಯಾರು ಮಾಡ್ಕೊಳ್ಬೋದು ಅಂತ ಅವಕಾಶ ಇದೆ. ದಯವಿಟ್ಟು ಎಲ್ಲರೂ ಕೂಡ ಇದರ ಸದುಪಯೋಗನ ಪಡಿಸ್ಕೊಂಡು ಎಂ ಎಸ್ ಡಬ್ಲ್ಯೂ ಡಿಪಾರ್ಟ್ಮೆಂಟ್ಗೆ ಅಡ್ಮಿಷನ್ ಆಗಬೇಕು ಅಂತ ನಾವು ವಿಶ್ವವಿದ್ಯಾಲಯದ ಪರವಾಗಿ ನಿಮ್ಗೆಲ್ರಿಗೂ ಕೂಡ ತಿಳಿಸ್ತೇವೆ.